ಹಾಯ್ ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಮಾರ್ಗಶಿರ ಮಾಸದಲ್ಲಿ ಬರುವಂತಹ 4 ಗುರುವಾರ ಮಹಾಲಕ್ಷ್ಮಿಯ ಪೂಜೆಯ ಬಗ್ಗೆ ತಿಳ್ಕೊಳ್ಳೋಣ. ಈಗಾಗಲೇ ಮಾರ್ಗಶಿರ ಮಾಸ ಪ್ರಾರಂಭವಾಗಿದೆ. ಈ ಮಾರ್ಗಶಿರ ಮಾಸದಲ್ಲಿ 4 ಗುರುವಾರಗಳು ಕೂಡ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡುವಂತಹ ಪದ್ಧತಿ ಇದೆ. ಈ ಮಾರ್ಗಶಿರ ಮಾಸದ 4 ಗುರುವಾರಗಳು ಲಕ್ಷ್ಮೀ ಪೂಜೆಯನ್ನು ಮಾಡುವಂಥದ್ದು ವಿಶೇಷವಾಗಿದೆ. ಈ 4 ಗುರುವಾರಗಳಲ್ಲಿ ಒಂದು ಗುರುವಾರವಾದರೂ ತಪ್ಪದೆ ಮಾರ್ಗಶಿರ ಮಾಸದ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಲೇಬೇಕು. ಈ ಗುರುವಾರದ ಪೂಜೆಯನ್ನು ಸಂಜೆ ಸಮಯ 5 ಗಂಟೆಯಿಂದ 5 ಗಂಟೆ ಮೇಲೆ ಮಾಡಬಹುದು. ಈ ಪೂಜೆಯನ್ನು ಸಿಂಪಲ್ಲಾಗಿ ಯಾವ ಥರ ಮಾಡೋದು ಅಂತ ತಿಳ್ಕೊಳ್ಳೋಣ. ಈ ಮಾರ್ಗಶಿರ ಮಾಸದ ಪೂಜೆಯ ವಿಶೇಷ ಏನಂದರೆ, 5 ಥರದ ಟೊಂಗೆಗಳನ್ನು, ಅಂದರೆ ಹಣ್ಣು ಮತ್ತು ಹೂವು ಬಿಡುವಂತಹ 5 ಮರದ ಟೊಂಗೆಗಳನ್ನು ಕಿತ್ಕೊಂಡು ಬರಬೇಕು. ಅದನ್ನು ಕಳಸದ ಚೊಂಬದಲ್ಲಿ ಹಾಕಿ ಪೂಜೆಯನ್ನು ಮಾಡೋದೇ ಇದರ ವಿಶೇಷ. ಮಾಮೂಲಿ ಇದನ್ನು ಮಾಮೂಲಿ ಹೇಗೆ ಕಳಸ ಪೂಜೆ ಮಾಡ್ತೀವೋ ಅದೇ ಥರ ಮಾಡುವಂಥ ಪೂಜೆ ಇದು. ಬಟ್ ಗುರುವಾರ ದಿನ ಮಾಡುವಂಥ ಪೂಜೆ. ಗುರುವಾರದ ದಿನ ಸಂಜೆ ಈ 5 ಟೊಂಗೆಗಳನ್ನು ಕಿತ್ಕೊಂಡು ಬಂದು ಇಟ್ಕೊಂಡಿರಬೇಕು. ಇದಕ್ಕೆ ಮೊದಲನೇದಾಗಿ ಪೂಜಾ ಮಾಡುವಂತಹ ಪ್ಲೇಸನ್ನು ಕ್ಲೀನ್ ಮಾಡಿಕೊಂಡು, ಆ ಜಾಗನ ಸ್ಥಳನ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡಿರಬೇಕು. ಅದರ ಮೇಲೆ ಒಂದು ಮಣೆಯನ್ನು ಹಾಕಿ, ಮಣೆಯ ಮೇಲೆ ಅಷ್ಟದಳ ಪದ್ಮದ ರಂಗೋಲಿಯನ್ನು ಹಾಕಿ, ನಂತರ ಅದರ ಮೇಲೆ ಒಂದು ತಟ್ಟೆಯನ್ನು ಇಟ್ಟು, ತಟ್ಟೆಯ ಮೇಲೆ ಅಕ್ಕಿಯನ್ನು ಹಾಕಿ, ಅದರ ಮೇಲೆ ಕಳಸದ ಚೊಂಬನ್ನು ಇಟ್ಟು, ಒಳಗಡೆ ನೀರು ಹಾಕಿ, 1 ರೂಪಾಯಿ ಕಾಯಿನ್ ಹಾಕಿ, ಅದರ ಒಳಗಡೆ ಈ 5 ಟೊಂಗೆಗಳು ಮತ್ತು 5 ವೀಳ್ಯದೆಲೆಗಳು ಹಾಕಿ, ನಂತರ ಅದರ ಮೇಲೆ ಕಾಯಿಯನ್ನು ಇಡಬೇಕು. ಇದೇ ಇದರ ವಿಶೇಷ. ಇದಾದ ನಂತರ 2 ತುಪ್ಪದ ದೀಪಗಳನ್ನು ಹಚ್ಚಿ ಇಟ್ಕೊಂಡು, ನಂತರ ಅದಕ್ಕೆ ಪೂಜೆಗೆ ಬೇಕಾಗಿರುವಂತಹ ಪದಾರ್ಥಗಳು ಏನೇನಪ್ಪ ಅಂತ ಹೇಳಿದ್ರೆ, ಅಗರಬತ್ತಿ, ಕರ್ಪೂರ, ಅರಿಶಿನ, ಕುಂಕುಮ, ಹೂವು ಮತ್ತು ತುಪ್ಪದ ಬತ್ತಿ ಇಷ್ಟನ್ನು ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ನಂತರ ನೈವೇದ್ಯಕ್ಕೆ ಒಂದು ಥರದ ನೈವೇದ್ಯ ಅಥವಾ 3 ಬಗೆಯ ನೈವೇದ್ಯಗಳನ್ನು ಕೂಡ ಇದಕ್ಕೆ ಈ ಪೂಜೆಯಲ್ಲಿ ಇಡ್ಬೋದು. ಈ ಪೂಜೆಗೆ ಇದೇ ವಿಶೇಷ. ಒಂದು ಥರ ಸಾಧ್ಯ ಇಲ್ಲ ಅಂದರೆ 3 ಥರ, 3 ಥರ ಸಾಧ್ಯ ಇಲ್ಲ ಅಂದರೆ ಒಂದು ಥರ ಇಟ್ಟು ಪೂಜೆಯನ್ನು ಮಾಡಬೇಕು. ಇದರಲ್ಲಿ ನೈವೇದ್ಯ ಎಲ್ಲ ರೆಡಿ ಮಾಡಿ ಇಟ್ಕೊಂಡು, ಪ್ರಥಮವಾಗಿ ಸಂಕಲ್ಪವನ್ನು ಮಾಡಿಕೊಂಡು, ಅಕ್ಷತೆ ಮತ್ತು ಹೂವನ್ನು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪವನ್ನು ಮಾಡಿಕೊಂಡು, ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಪೂಜೆಯನ್ನು ಅದು ಸಂಕಲ್ಪ ಮಾಡಿ ಆದಮೇಲೆ ಆ ಅಕ್ಷತೆಯನ್ನು ಒಂದು ತಟ್ಟೆಗೆ ಬಿಟ್ಟು ನಂತರ ಅಗರಬತ್ತಿನ ಹಚ್ಚಿ ಅದರಿಂದ ಪೂಜೆ ಮಾಡಿ, ನಂತರ ನೈವೇದ್ಯ ಏನು ಮಾಡಿರ್ತಾರಲ್ಲ ಅದನ್ನೆಲ್ಲ ದೇವರಿಗೆ ತೋರಿಸಿ, ನಂತರ ತುಪ್ಪದ ಆರತಿಯನ್ನು ಮಾಡಿ, ಅದಕ್ಕೂ ಮುಂಚೆ ಯಾವ್ದಾರು ಒಂದು ಮಂತ್ರಗಳನ್ನ, ಲಕ್ಷ್ಮೀ ಮಂತ್ರಗಳನ್ನು ಹೇಳ್ಕೊಬೋದು, ಇಲ್ಲಾಂದರೆ ಅಷ್ಟೋತ್ತರವನ್ನು ಹೇಳಿ ನಂತರ ತುಪ್ಪದ ಬತ್ತಿಯ ಆರತಿಯನ್ನು ಮಾಡಿ, ಕೊನೆಯದಾಗಿ ಕರ್ಪೂರದ ಆರತಿಯನ್ನು ಮಾಡಿದ ಮೇಲೆ ಆ ಪೂಜೆ ಮುಕ್ತಾಯವಾಗುತ್ತದೆ. ಇದಿಷ್ಟು ಗುರುವಾರದ ಮಾರ್ಗಶಿರ ಮಾಸದ ಮಹಾಲಕ್ಷ್ಮಿಯ ಪೂಜೆಯ ವಿಧಾನ.